ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. ನಾವಿವತ್ತು ಕಡಲೆಕಾಳು ಬಟಾಣಿ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಫಸ್ಟು ಒಂದು ಪಾತ್ರೆಗೆ ಬಟಾಣಿ ಕಾಳು ಹಾಗೆ ಕಡಲೆಕಾಳನ್ನ ನೆನೆಹಾಕಬೇಕು. ಇದನ್ನು ರಾತ್ರಿ ಹೊತ್ತು ನೆನೆಹಾಕಬೇಕು. ಬೆಳಗ್ಗೆ ನೆಂದಿರೋ ಕಾಳಿಂದ ಸಾಂಬಾರು ಮಾಡ್ಕೋಬೋದು. ನೀರು ಹಾಕಿ ನೆನೆಹಾಕಬೇಕು. ಅದಾದಮೇಲೆ ಬೆಳಗ್ಗೆ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಕಾಳನ್ನ ವಾಶ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನೆಂದೈತೆ ಬಟಾಣಿ ಮತ್ತು ಕಡಲೆಕಾಳು. ಇವಾಗ ಇದರಿಂದ ಸಾಂಬಾರು ಮಾಡಬೇಕು. ಇದ್ರ ಮುಂದೆ ಚಿಕನ್ನು ಮಟನ್ ಸಾಂಬಾರು ಬೇಡ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಈ ಸಾಂಬಾರು. ಅದಕ್ಕಿವಾಗ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಶುಂಠಿ, ಖಾರದ ಪುಡಿ, ಧನಿಯಾ ಪೌಡ್ರ್ ಎರಡು ಚಮಚ, ಖಾರದ ಪುಡಿ ಒಂದು ಚಮಚ ಹಾಕ್ಕೋಬೇಕು. ಅದ್ರ ಜೊತೆಗೆ ಹುರಿಗಡ್ಲೆನ ಹಾಕ್ಕೋಬೇಕು. ಹಾಗೆ ಕಾಯಿ ತುರಿ ಹಾಕ್ಕೊತಾ ಇದ್ದೀವಿ. ಇವಾಗ ಇದ್ರ ಜೊತೆಗೆ ನಾವು ಕಟ್ ಮಾಡಿರುವಂತಹ ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಮತ್ತು ಇದ್ರ ಜೊತೆಗೆ ಮಸಾಲೆ ಅಂದರೆ ಚಕ್ಕೆನ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಚಕ್ಕೆ ಹಾಕೋದ್ರಿಂದ ಒಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರಬೇಕು. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದು ಸಿಡಿದಿದ ಮೇಲೆ ಅದಕ್ಕೆ ಈರುಳ್ಳಿ ಹಾಕಿ ಒಗ್ಗರಣೆ ಕೊಡಬೇಕು. ನಾವು ಅತಿ ಹೆಚ್ಚಾಗಿ ಸಾಂಬಾರು ಅಡುಗೆಗಳನ್ನ ಒಲೆಯಲ್ಲೇ ಮಾಡೋದು, ಹಾಗಾಗಿ ಒಲೆಯಲ್ಲೇ ಮಾಡ್ತಾ ಇರೋದನ್ನ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿದ್ದೀವಿ ಒಗ್ಗರಣೆಗೆ, ಯಾಕಂದರೆ ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಕ ನೆನೆಸಿರೋ ಬಟಾಣಿ ಮತ್ತು ಕಡಲೆಕಾಳನ್ನ ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿತ್ತಿದ್ದು. ಇವಾಗ ನಾವು ನೆನೆಸಿ ನೆನೆಸಿಟ್ಕೊಂಡಿರೋ ಬಟಾಣಿ ಕಾಳು ಮತ್ತು ಕಡಲೆಕಾಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಜೊತೆಗೆ ಅರಿಶಿನದ ಪುಡಿ ಇದ್ದರೆ ಅರಿಶಿನದ ಪುಡಿನೂ ಸಹ ಹಾಕ್ಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ಇದ್ದರೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನಾವು ಇದಕ್ಕಂತಲೇ ರುಬ್ಬಿರುವಂತಹ ಖಾರನ ಹಾಕಿ ಬೇಯಿಸ್ಕೋಬೇಕು. ನೋಡಿ, ಫ್ರೈ ಆಗ್ತಾಯಿತ್ತಿದ್ದು. ಇವಾಗ ನಾವು ರುಬ್ಬಿದಂತಹ ಖಾರನ ಇದಕ್ಕೆ ಹಾಕ್ಕೊತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಇದ್ರ ಮುಂದೆ ಮಟನ್ ಚಿಕನ್ ಸಾಂಬಾರು ಬೇಡ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕುದಿ ಬರೋವರೆಗೂ ಬೇಯಿಸಬೇಕು ಇದನ್ನು. ಇವಾಗ ನಾವು ಉಪ್ಪು ಹಾಕ್ಕೊತಾ ಇದ್ದೀವಿ ರುಚಿಗೆ ತಕ್ಕಷ್ಟು. ಇವಾಗ ತಿರ್ಕೋಬೇಕು. ಚೆನ್ನಾಗಿ ಬೇಯಿಸಬೇಕು, ಕಾಳೆಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬರ್ತೈತೆ, ತುಂಬ ಚೆನ್ನಾಗಿ ಬರ್ತಾಯಿದೆ, ಬೇಯ್ತಾಯಿದೆ ಕಾಳೆಲ್ಲ ಅನಿಸುತ್ತೆ, ಅದಕ್ಕೆ ತುಂಬ ಚೆನ್ನಾಗಿ ಕುದಿ ಬರ್ತಾಯಿದೆ. ರೆಡಿ ಆಗ್ತಾ ಇದೆ ಕಡಲೆಕಾಳು ಮತ್ತು ಬಟಾಣಿ ಸಾಂಬಾರು.